ಏನು ಬೇಡ ಸರ್, ನಮ್ಮ ಮಗಗೆ ಕಳ್ಸ್ಬಿಡಿ ಸರ್ ಅಷ್ಟೇ ನಮ್ಗೆ. ನನ್ ಮಗ ಚಿಕ್ಕ ವಯಸ್ಸು ಸರ್, ಅವರು ಇನ್ನೂ ಮೆಜರ್ಮೆಂಟ್ ಏನೂ ಬಂದಿಲ್ಲ ಸರ್. ಸುಮ್ನೆ ಕರ್ಕೊಂಡು ಹೋಗಿದ್ದೆ ಸರ್ ಅವ್ರಿಗೆ, ಸುಮ್ನೆ ನೋಡಕ್ಕೆ ಹೋಗಿದ್ದು ಸರ್. ರಾತ್ರಿ ಮಲಗಿದ್ವಾಗ ಅವಾಗ ಬನ್ನಿ ಎಲ್ಲ ಪೊಲೀಸ್ ಅವರು ಹಿರ್ಕೊಂಡು ಹೋಗಿದ್ದಾರೆ ಸರ್. ಅವರು ಏನು ಮಾಡಿಲ್ಲ ಸರ್. ಅವರು ರಾತ್ರಿ 1 ಗಂಟೆಗೆ ಬನ್ನಿ ಹೋತ ಕರ್ಕೊಂಡು ಹೋಗಿದ್ದಾರೆ ಸರ್ ಅವ್ರಿಗೆ. ಅವ್ರು ಇನ್ನೂ ವಯಸ್ಸು ಆಗಿಲ್ಲ ಸರ್, 17 ವರ್ಷ, 17 ಇಯರ್ಸ್ ಸರ್ ಅವ್ರಿಗೆ. ಅವ್ರಿಗೆ ಏನು ಗೊತ್ತಿಲ್ಲ ಸರ್. ಅವರು ಈಗ SLC pass ಆಗಿರೋದು ಸರ್. ಅವ್ರು ನೆಕ್ಸ್ಟ್ ಇಯರ್ ಕಾಲೇಜ್ಗೆ ಸೇರಿಸ್ತೀವಿ ಅಂತ ಹೇಳಿದ್ರು ಸರ್ ಅವರು. ನೀವೇ ಸ್ವಲ್ಪ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. ಸರ್, ನಮ್ಮ ಹೆಸರು ಐಶಾ ಬಾನ್ ಅಂತ.
ಓಕೆ, ಅವತ್ತು ರಾತ್ರಿ ಏನ್ ನಡೀತು? ಮೊನ್ನೆ ರಾತ್ರಿ ಗಣೇಶ ಮೆರವಣಿಗೆ ಬಂತಲ್ವ ಅಲ್ಲಿಗೆ, ಏನಾಯ್ತು ಅವಾಗ?
ಹಾ ಸರ್, ಏನಾಯ್ತು ನಮ್ಗೆ ಗೊತ್ತಿಲ್ಲ. ಅದ್ ಮೆರವಣಿಗೆ ಆಗಿದೆ. ನಮ್ ಬೀದಿ ಬಿಟ್ಟು 4-5ನೇ ಬೀದಿಯಲ್ಲಿ ನಡೀತಾ ಇರೋದು ಅದು. ನಮ್ ಬೀದಿ 4-5 ಬೀದಿ ಬಿಟ್ಟು ನಮ್ ಬೀದಿ ಇತ್ತು ಅದು. ಅಲ್ಲಿ ಏನ್ ನಡೀತಾ ನಮ್ಗೆ ಗೊತ್ತಿಲ್ಲ. ಬರೀ ಇದು ಜಗಳ ಆಯ್ತು, ಜಗಳ ಆಯ್ತು, ಅಲ್ಲಿ ಜಗಳ ಆಗ್ತಾ ಇದೆ ಅಂತ ನಮ್ಗೆ ಕೇಳ್ಸಿದ್ರು ಸೌಂಡ್ ಅಷ್ಟೇ ಸರ್. ನಮ್ ಮಗ ಅಷ್ಟೇ ಹೋಗಿದ್ದು, ಅದ್ ನೋಡಿಕೆ ಹೋಗಿದ್ದು.
ಓಕೆ, ಈಗ ನಿಮ್ಮ ಮಗ ಅರೆಸ್ಟ್ ಆಗಿರೋದಾ?
ಹ್ಞೂ ಸರ್, ಅರೆಸ್ಟ್ ಆಗಿದೆ. ಮೊನ್ನೆ ರಾತ್ರಿ 1 ಗಂಟೆಗೆ ಮನೆಯಲ್ಲಿ ಮಲಿಕೊಂಡಿದ್ವಿ ಅವರು. ಅವಾಗ ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದೆ ಸರ್. ಅವರು ಸ್ಟೂಡೆಂಟ್ ಅವರು, ಇನ್ನೂ ಅವರು ಮೆಜರ್ಗೆ ಆಗಿಲ್ಲ, ಅವರು ಮೆಜರ್ಮೆಂಟ್ ಇಲ್ಲ ಅವ್ರಿಗೆ. ಅವ್ರು ಇನ್ನೂ ಸ್ಟೂಡೆಂಟ್ ಸರ್. ಅವರು 17 ವರ್ಷ ನಡೀತಾ ಇದೆ ಅವ್ರಿಗೆ. ಅಲ್ಲಿ ರಾತ್ರಿ ಬಂದು 1 ಗಂಟೆಗೆ ಅವ್ರಿಗೆ ಅರೆಸ್ಟ್ ಮಾಡ್ಕೊಂಡು ಹೋಗಿದೆ ಸರ್.
ಓಕೆ, ಈಗ ಅವ್ರದ್ದು ಏಜ್ ಪ್ರೂಫ್ ಏನಿದೆ ನಿಮ್ಮ ಹತ್ರ?
ಆಧಾರ್ ಐತೆ, ಆಧಾರ್ ಕಾರ್ಡ್ ಐತೆ.
ಅಲ್ಲೇ ತೋರಿಸ್ತೀರಾ ಆಧಾರ್ card?
ಹ್ಞೂ ಆಯ್ತು ಸರ್, ತೋರಿಸ್ತೀವಿ ಸರ್. ಆಧಾರ್ ಕಾರ್ಡ್ ಐತೆ, ಬರ್ತ್ ಸರ್ಟಿಫಿಕೇಟ್ ಐತೆ ನೋಡಿ ಸರ್ ಇಲ್ಲಿ.
Okay, 2007 November.
7 November.
Okay
ಇದು ಬರ್ತ್ ಸರ್ಟಿಫಿಕೇಟ್ ಸರ್ ಇದು.
okay
वो उम्र को तमाम बाकायदा आसान।
ಓಕೆಮ್ಮ, ಈಗ ನಿಮ್ಮ ಪ್ರಕಾರ ಅವತ್ತು ಕಲ್ಲು ತೂರಾಟ ಸ್ಟಾರ್ಟ್ ಮಾಡಿದ್ದು ಯಾರು?
ಸರ್ ಅದು ಏನು ನಮಗೆ ಗೊತ್ತಿಲ್ಲ ಸರ್, ಅದು ನಮಗೆ ನಡೆದಿಲ್ಲ ಸರ್.
ನಿಮ್ಮ ಮನೆ ಹತ್ರ ನಡೆದಿಲ್ವಾ ಇದು?
ನಮ್ಮ ಮನೆ ಹತ್ರ ನಡೆದಿದ್ದು ನಮ್ಮ ಮನೆ 5-6ನೇ ಬೀದಿ ಸರ್ ನಮ್ದು.
ಹಾಂ ಹಾಂ
ನಮ್ಮ ಮನೆ ಹತ್ರ ಏನ್ ಅದ್ ನಡೆದಿಲ್ಲ ನಮ್ಗೆ. ಏನ್ ಯಾರು ಹೊಡೆದಿದ್ದು, ಯಾರು ಏನ್ ನಮ್ಗೆ ಯಾವ್ದು ಏನು ಗೊತ್ತಿಲ್ಲ ಸರ್ ನಮ್ಗೆ.
ಓಕೆ, ಈಗ ಇದು ಜುವೆನೈಲ್ ಅಂತ ಹೇಳ್ತಿದ್ದೀರಲ್ಲ, 18 ವರ್ಷ ತುಂಬಿಲ್ಲ ಅಂತ, ನೀವು ಪೊಲೀಸ್ ಹತ್ರ ಹೇಳಿದ್ರ ಈ ವಿಚಾರನ?
ಹ್ಮ್ ಹೇಳಿದ್ವಿ ಸರ್, ಅವ್ರು ಏನು ಮಾಡಿಲ್ಲ ಸರ್.
ಹ್ಞೂ.
ಕರ್ಕೊಂಡು ಹೋಗಿ ಮಂಡ್ಯ ಜೈಲ್ಗೆ ಹಾಕ್ಬಿಟ್ಟಿದ್ದಾರೆ ಸರ್ ಅವ್ರಿಗೆ.
ಓಕೆ, ಈಗ ನೀವು ಜೈಲ್ ಹತ್ರ ಹೋಗಿದ್ರ?
ಹೋಗಿ ಬಂದಿದ್ದು ಸರ್. ನೋಡಕ್ಕೇನು ಕೊಟ್ಟಿಲ್ಲ ಸರ್. ಅವ್ರ ಬಟ್ಟೆ ತಕೊಳ್ಳಿ, ಅವ್ರ ಬಟ್ಟೆ ಐತೆ ಅಂತ ನೋಡಿ ಬೆಳಿಗ್ಗೆ ಹೋಗಿ ಈಗ ಈಸ್ಕೊಂಡು ಕಳ್ಸ್ಬಿಟ್ಟಿವಿ ಸರ್. ನೋಡಕ್ಕೆ ಇನ್ನೂ ನಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ಅವರು.
ಹ್ಞೂ.
ಅದಕ್ಕೆ ನೋಡ್ಬಾರ್ದು, ಯಾರು ನೋಡ್ಬಾರ್ದು, ಹೋಗಿ ಅಂತ ಕಳ್ಸ್ಬಿಟ್ಟಿದ್ವಿ ಸರ್.
ಓಕೆ, ಅವತ್ತು ಮೆರವಣಿಗೆ ಬಂದಿತ್ತಲ್ವ, ಗಣೇಶ ಮೆರವಣಿಗೆ, ಆ ಮೆರವಣಿಗೆಯಲ್ಲಿದ್ದಂತಹ ಹುಡುಗರು ಗಣೇಶ ತಗೊಂಡ್ ಬಂದವರು, ಅವರೆಲ್ಲ ನಿಮ್ಮ ಏರಿಯಾದವರ, ಪಕ್ಕದ ಊರುಗಳಿಂದ ಏನಾದ್ರು?
ಹ್ಮ್ ಹ್ಮ್ ಇಲ್ಲ ಇಲ್ಲ ಸರ್, ನಮ್ಮ ಏರಿಯಾವರು ಯಾರು, ಅವ್ರು ನಮ್ಮ ಏರಿಯಾರು ಯಾರು ಹೋಗಿಲ್ಲ ಸರ್ ಅಲ್ಲಿ.
ನಮ್ಮ ಏರ ಇರೋದು
ಅಲ್ಲ, ನಿಮ್ ಮುಸ್ಲಿಂ ಹುಡುಗರಲ್ಲ, ಮೆರವಣಿಗೆ ತಗೊಂಡು ಬಂದ್ರಲ್ಲ ಗಣೇಶನ, ಅವ್ರೆಲ್ಲ ನಿಮ್ಗೆ ಪರಿಚಯ ಇದ್ದವ್ರೇನ?
ಗಣೇಶ. ಇಲ್ಲ ಇಲ್ಲ ಸರ್, ನಮ್ಗೆ ಯಾರು ಗೊತ್ತಿಲ್ಲ ಸರ್, ನಮ್ಗೆ ಯಾರು ಗೊತ್ತಿಲ್ಲ ಸರ್, ಒಬ್ರು ಗೊತ್ತಿಲ್ಲ ಸರ್.
ಆ ಊರವರೆಲ್ಲ ಅವರು ಯಾರು ಗೊತ್ತಿಲ್ಲ. ಅವರೆಲ್ಲ ಒಬ್ರು ನಿಮ್ಮೂರವ್ರು ಇರ್ಲಿಲ್ಲ.
ಅವ್ರು ಎಲ್ಲಿ ಅವ್ರ ಮನೇನು ಗೊತ್ತಿಲ್ಲ, ಅವ್ರು ಯಾರೂನು ನಮ್ಗೆ ನಾವು ನೋಡೇ ಇಲ್ಲ ಸರ್ ಅವ್ರಿಗೆ.
ರಾಮ್ ರಹೀಮ್ ನಗರಲ್ಲಿರೋರು ಯಾರು ಒಬ್ರು ಇಲ್ಲ ಅದರಲ್ಲಿ, ಎಲ್ಲ ಔಟ್ಸೈಡರ್ಸ್ ಇದ್ರ?
ಯಾರು ಇಲ್ಲ ಸರ್, ಔಟ್
ಓಕೆ. ಈ ಕಲ್ಲು ತೂರಾಟ ಆಗಿದ್ದರಿಂದ ನೀವು ನೋಡಿದ್ರ ಕಣ್ಣಾರೆ ಕಲ್ಲು ಬೀಸಿದ್ದು ನೋಡಿಲ್ಲ?
ಇಲ್ಲ ಸರ್, ನಾವು ನೋಡಿಲ್ಲ ಸರ್. ನಾವು ಆತರ ಅಲ್ಲಿ ಯಾವ್ದು ಬೀದಿಗೆ ನಾವು ಹೋಗಿಲ್ಲ ಸರ್.
ನಿಮ್ಮ ಮಗ ಏನಕ್ಕೆ ಹೋಗಿದ್ದು ಆಚೆ ಅಷ್ಟೊತ್ತಲ್ಲಿ?
ಸರ್ ಅದೇ ಜಗಳ ಆಗ್ತಾ ಇದೆ ಅಲ್ಲಿ, ಜಗಳ ಆಗ್ತಾ ಇದೆ ಅಂತ ಎಲ್ಲಾ ಸೌಂಡ್ ಮಾಡಿ ಓಡ್ ಹೋಗಿದ್ದು ಸರ್. ಅದೇ ಅದಕ್ಕೋಸ್ಕರ ಅವ್ರು ನಾವು ನೋಡ್ಕೊ ಬರ್ತೀವಿ ಅಮ್ಮ ಅಂತ ಹೇಳ್ಬಿಟ್ಟು ನಮ್ಗೆ ಹೋಗಿದ್ದು ಸರ್ ಅವರು.
ಎಲ್ಲಿಂದ ಅವ್ರನ್ನ ಕರ್ಕೊಂಡು ಹೋಗಿರೋದು ಪೊಲೀಸರು?
ಮನೆಯಿಂದ ಸರ್. ರಾತ್ರಿ 1 ಗಂಟೆಗೆ ಬನ್ನಿ, ಎಲ್ಲಾ ಬಾಗಲ್ ಎಲ್ಲಾ ಬಿಚ್ಚಿ ಗ್ಲಾಸ್ ಹೊಡೆದು ಎಲ್ಲಾ ಕರ್ಕೊಂಡು ಹೋಗಿದ್ದೆ ಸರ್ ಪೊಲೀಸ್ ಅವರು.
ಮನೆ ಗ್ಲಾಸ್ ಎಲ್ಲ ಹೋಗಿ.
ಮನೆ ಕಿಟಕಿ ಗ್ಲಾಸ್ ಹೊಡೆದು ಕರ್ಕೊಂಡು ಹೋಗಿದ್ರು. ತೆಗಿಯಮ್ಮ ಬಾಗಲು, ತೆಗಿಯಮ್ಮ ಬಾಗಲ್ ಅಂತ ಇದ್ ಮಾಡಿ ಹಿಂಸೆ ಕೊಟ್ಟಿ ಸರ್, ತೆಗಿತೀವಿ ರೀ ಸರ್, ಇಲ್ಲಿ ಗಂಡಸರು ಹೆಂಗಸರು ಮಕ್ಳು ಎಲ್ಲಾ ಇದ್ದೀವಿ ಅಂತಾನು ಕೇಳಿಲ್ಲ ಸರ್ ಅವರು. ಎಷ್ಟಮ್ಮ ಆಗುತ್ತೆ ನಿಮ್ಗೆ ಬಾಗಲ್ ತೆಗಿಯಕ್ಕೆ, ಓಪನ್ ಮಾಡಮ್ಮ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ರು ಸರ್ 1 ಗಂಟೆಗೆ.
ಎಷ್ಟು ಜನ ಪೊಲೀಸರು?
5 ಜೆಂಟ್ಸ್ 2 ಲೇಡೀಸ್ ಸರ್.
ಎಷ್ಟು ಗಂಟೆಗೆ?
ರಾತ್ರಿ 1 ಗಂಟೆಗೆ, ಕರೆಕ್ಟು 1 ಗಂಟೆಗೆ ಸರ್.
ನಿಮ್ಮ ಮಗನ ಫೋಟೋ ಇದೆಯಾ?
ಫೋಟೋ ಐತೆ ಸರ್.
ತೋರಿಸಿ. ಈಗ ಅದಾದ್ಮೇಲೆ ನಿಮ್ಗೆ ಏನಾದ್ರು ಪೊಲೀಸ್ ಅಪ್ಡೇಟ್ ಕೊಟ್ಟಿದ್ದಾರಾ?
ಏನು ಕೊಟ್ಟಿಲ್ಲ ಸರ್,
ಏನಾಗಿಲ್ಲ. ನಿಮ್ಗೆ FIR copy ಕೊಟ್ಟಿದ್ದಾರಾ?
ಏನು ಕೊಟ್ಟಿಲ್ಲ ಸರ್, ಕೇಳಿಲ್ಲ ಸರ್.
ಕೇಳಿದ್ರ ನೀವು FIR copy? ಕೇಳಲಿಲ್ವ ನೀವು? ಅವ್ರು ಕೊಟ್ಟೂ ಇಲ್ಲ.
ಇಲ್ಲ ಕೊಟ್ಟಿಲ್ಲ. ಅಲ್ಲಿ ಹೋಗಿದ್ದು ಸರ್, ಅವ್ರು ಯಾರು ಬೇರೆಯವ್ರು ಏನ್ ಹೇಳಿದ್ದು ಎಲ್ಲಾರ್ಗೆ ಅದ್ ಯಾವ ಕಡೆ ಬೇರೆ ಕಡೆ ಹೋಗಿ ತಕೊಂಡ್ ಹೋಗ್ತಾ ಇದಾರೆ ಅಂತ ಹೋಗಿ ನಾವು ಸ್ಟೇಷನ್ ಹತ್ರ ಹೋಗ್ತಾ ಇದ್ದು, ಆ ರಸ್ತೆನಲ್ಲಿ ಅವರು ಲೇಡೀಸ್ ಪೊಲೀಸು ಎಲ್ಲ ಹೊಡೆದಿ ಕಳ್ಸ್ಬಿಟ್ಟಿದ್ರು ಸರ್.
ಓಕೆ.
ನಿಮ್ ಕೆಲ್ಸ ಏನಮ್ಮ ಇಲ್ಲಿ ಹೋಗಿ ನೀವು ಬಾಯಿಗೆ ಬಂದ್ ಮಾತಾಡಿ ಕರ್ಕೊಂಡು ಕಳ್ಸ್ಬಿಟ್ಟಿದ್ರು ಸರ್ ಅವ್ರು.
ಸ್ಟೇಷನ್ಗೆ ಹೋದಾಗ?
ಹ್ಮ್
ಮತ್ತೆ ನಿಮ್ಮ ರಾಮ್ ರಹೀಮ್ ಏರಿಯಾ ಇದೆಯಲ್ಲ, ಆ ಏರಿಯಾದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆಗಳು ಈ ಹಿಂದೆ ಏನಾದ್ರು ಆಗಿತ್ತಾ?
ಹ್ಮ್ ಇಲ್ಲ ಸರ್,
ಏನೋ ಮೊನ್ನೆ ಮೊಹರಂದ ಏನೋ ಇದಕ್ಕೆ ಈದ್ ಮಿಲಾದ್ಗೇನೋ ಸ್ವಲ್ಪ ಏನೋ ಆಗಿಲ್ಲಲ್ಲ?
ಇಲ್ಲ ಇಲ್ಲ, ಏನಾಗಿಲ್ಲ ಸರ್, ಏನಿಲ್ಲ ಸರ್, ಯಾವತ್ತೂ ಆಗಿಲ್ಲ ಸರ್, ಇದೇ ಫಸ್ಟ್.
ಯಾವತ್ತೂ ಆಗಿಲ್ಲ. ಓಕೆ. ಸೊ ಎಲ್ಲರೂ ಅಲ್ಲಿ ಒಗ್ಗಟ್ಟಾಗಿದ್ದಾರಾ? ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಟ್ಟಿಗೆ ಚೆನ್ನಾಗಿದ್ದಾರಾ?
ಹ್ಞೂ ಸರ್, ಎಲ್ಲ ಒಗ್ಗಟ್ಟಾಗಿರೋದು ಸರ್.
ಇವಾಗ ಹೆಂಗಿದೆ ವಾತಾವರಣ?
ಸರ್ ಏನಿಲ್ಲ ಸರ್, ಅದು ಏನ್ ಪೊಲೀಸವರು ಜಾಸ್ತಿ ಓಡಾಡಕ್ಕೆ ಕೊಡ್ತಾ ಇಲ್ಲ, ಅದ್ ನಾವು ಅಲ್ಲಿ ಹೋಗುದಿಲ್ಲ ಸರ್ ಜಾಸ್ತಿ.
ಈಗ ನಿಮ್ಮದು ಬೇಡಿಕೆ ಏನು ಮೇಡಮ್? ಪೊಲೀಸರಿಗಾಗಲಿ ಗೌರ್ಮೆಂಟ್ಗಾಗಲಿ ಏನು ಬೇಡಿಕೆ ಇಡ್ತೀರಾ?
ಸರ್ ನಮ್ಗೆ ಏನು ಗೌರ್ಮೆಂಟ್ಗೆ ಪೊಲೀಸ್ ಯಾರು ಏನು ಬೇಡ ಸರ್, ನಮ್ಮ ಮಗಾಗೆ ಕಳ್ಸ್ಬಿಡಿ ಸರ್ ಅಷ್ಟೇ ನಮ್ಗೆ. ನನ್ ಮಗ ಚಿಕ್ಕ ವಯಸ್ಸು ಸರ್, ಅವರು ಇನ್ನೂ ಮೆಜರ್ಮೆಂಟ್ಗೇನು ಬಂದಿಲ್ಲ ಸರ್. ಸುಮ್ನೆ ಕರ್ಕೊಂಡು ಹೋಗಿದೆ ಸರ್ ಅವ್ರಿಗೆ. ಅವ್ರಿಗೆ ಏನು ಗೊತ್ತಿಲ್ಲ ಸರ್. ಅವರು ಈಗ SLC pass ಆಗಿರೋದು ಸರ್. ಅವ್ರು ನೆಕ್ಸ್ಟ್ ಇಯರ್ ಕಾಲೇಜ್ಗೆ ಸೇರಿಸ್ತೀವಿ ಅಂತ ಹೇಳಿದ್ರು ಸರ್. ಅವರು ಸುಮ್ನೆ ನೋಡಕ್ಕೆ ಹೋಗಿದ್ದು ಸರ್. ರಾತ್ರಿ ಮಲಗಿದ್ವಾಗ ಅವಾಗ ಬಂದು ಎಲ್ಲ ಪೊಲೀಸ್ ಅವರು ಹಿರ್ಕೊಂಡು ಹೋಗಿದ್ದಾರೆ ಸರ್. ಅವರು ಏನು ಮಾಡಿಲ್ಲ ಸರ್. ಅವರು ರಾತ್ರಿ 1 ಗಂಟೆಗೆ ಬನ್ನಿ ಹೋತು ಕರ್ಕೊಂಡು ಹೋಗಿದ್ದಾರೆ ಸರ್ ಅವ್ರಿಗೆ. ಅವ್ರು ಇನ್ನೂ ವಯಸ್ಸು ಆಗಿಲ್ಲ ಸರ್, 17 ವರ್ಷ, 17 ಇಯರ್ಸ್ ಸರ್ ಅವ್ರಿಗೆ.
ನೀವೇ ಸ್ವಲ್ಪ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್.